ಸರಿ, ಲತಾ ಯಾಕೆ ಹಿಂಗೆ ಈಗ ಯಾಕೆ ಅವ್ರ ದೊಡ್ಡವನ ಮನೆಗೆ ಹೋತು?
ಕಾಣಕ್ಕನಪ್ಪ, ನಿನ್ ಸೊಸೆ ರೋಗ ಯಾರು ಪತ್ತೆ ಮಾಡಕ್ಕಾಗದು? ಅದು ಯಾಕೆ ಹೋದ್ಲ ಯಾರು ಗೊತ್ತೇನು ಹೇಳ್ಬಿಟ್ಟು ಹೋದ್ಲ, ಹೋಯ್ತೀನಿ ಕಣತೆ ಬರ್ತೀನಿ ಕಣತೆ ಅಂದ್ಬಿಟ್ಟು. ನಾ ನೋಡಿದ್ರೆ ಸಿಟ್ಟು ಬಿಡ್ಸಿದೆ. ಪದ್ಮ ಅವಳು ತಕ ಅಂಬ್ಲಿ ತವ ಅವತ್ತು ಹಸಿಟ್ಟಿತ್ತಿಲ್ಲ, ಹಸಿಟ್ಟು ತಿರೋಬಿಡ್ತಲ್ಲ ಆಗ್ತವ. ಮಿಲ್ಲಿಗೆ ಹೋದೆ, ಮಿಲ್ಲಲ್ಲಿ ಕರೆಂಟ್ ಇಲ್ಲ ಕಣಮ್ಮ ಅಂತ ಅಂದರು. ಅದೇನೋ ಇದು ಕೆಟ್ಟೋದಂಗೆ ಆಗದೆ ಕರೆಂಟು ಬತ್ತಿಲ್ಲ ಅಂದರು. ಹಂಗ ಅಂದ್ರಲ್ಲ ತಾಡು. ಅದೇ ಅವತ್ತು ಭಾನುವಾರ ದಿವಸ ಬಾಡ್ನೆಸ್ರು ಮಾಡಿದ್ವಲ್ಲ ಆಗ, ಅಯ್ಯೋ ಬಾಡ್ನೆಸ್ರಿಗೆ ಇಟ್ಟಿಲ್ಲ ಚಂದಿಲ್ಲ ಅಂದ್ಬಿಟ್ಟು ಕಾಂಬ್ಳಿ ತಾವು ಎರಡು ಸಾವಿರ ಹಸಿಟ್ಟು ಇಸ್ಕೊಬಂದೆ, ಬುಡ್ಸ್ಬಿಟ್ಟು ಕೊಟ್ಟನು ಕೊಡವ ಅಂದ್ಬಿಟ್ಟು ಬುಡ್ಸುದ್ನಲ್ಲ ಅಂದ್ಬಿಟ್ಟು ನಾನು ಕೊಟ್ಬಿಟ್ಟು ಬರೋದು ತಾಡು. ಇನ್ನು ಮಾರ್ಗಿರ್ತ್ಕತ್ತೀವಿ ಅತ್ತಾಗಿತ್ತಾಗ ಆಯ್ತೀವಿ ಅಂದ್ಬಿಟ್ಟು ನಾನು ಅದೇ ಕೈಲಿ ಸೊಸಟಿನ ಬಂದಲ್ಲ, ಕೈಗೆ ಹೆಂಗೋ ಸಿಟ್ಟಾಗಿತ್ತು ಅಂದ್ಬಿಟ್ಟು ಮರಕೆ ಎರಡು ಸಾವಿರ ಹಸಿಟ್ಟು ಅಳ್ಸ್ಕೊಂಡು ತಗೊಂಡೋಗಿ ಕೊಟ್ಬಿಟ್ಟು ಬರೋದಕ್ಕೆ ಇವಳು ಮಂಗ್ರು ಮೈ ಆಗಳ ಮರಿ. ಮಿಲ್ಲಿನ ಬಂದಿದ್ನು ನೋಡಾಳೆ, ಹಸಿಟ್ಟು ಅಳ್ಕೊಂಡಿದ್ನು ನೋಡಾಳೆ. ಹೇಳಿವ್ನಿ ಕಾಮ್ಲಿಯವ್ರ ಮನೆ ತಕ ಹೋಗ್ಬಿಟ್ಟು ಹಸಿಟ್ಟು ಕೊಟ್ಬಿಟ್ಟು ಬರ್ತೀನಿ ಕಲೆ ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ಹೋಗ್ಬಿಟ್ಟು ಬರೋದಕ್ಕೆ ಅದು ಯಾವ ಮಾಯದಲ್ಲಿ ರೆಡಿ ಆದ್ಲು, ಅದು ಯಾವ ಮಾಯದಲ್ಲಿ ಹೋಗಿ ಅತ್ತೆ ಇಲ್ಲ ಹೊಲ್ತಕ್ಕೆ ಹೋಗೋದೆ, ನಮ್ಮ ದೊಡ್ಡವನಿಗೆ ಭಾಳ ಸೀರಿಯಸ್ ಆಗ್ಬಿಟ್ಟದೆ, ಹೋಗ್ಬಿಟ್ಟು ಬರ್ತೀನಿ ಹಂಗೆ ಹಿಂಗೆ ಅಂತ ಅದೇನೇನು ಹೇಳಿದ್ಲು. ಅವನು ಇನ್ನೇನು ಮಾಡೋನು, ಇನ್ನು ಮದುವೆ ಮುಂದಾರ ಏನೋ ಊದಿಸ್ಕೊಂಡು ಕೂತ್ಕೊತಾಳೆ ಮಕವ ಅಂದ್ಬಿಟ್ಟು ಹೋಗ್ಬಿಟ್ಟು ಬರೋಗು ಅಂದ್ಬಿಟ್ಟು ಹಂಗಂದವನೆ. ಇವಳು ಅತ್ತೆ ಇಲ್ಲ ಹೊಲ್ತಕ್ಕೆ ಹೋಗೋದೆ ಸುಳ್ಳು ಹೇಳ್ಬಿಟ್ಟು ಹೋಗೋಳು ನೋಡು, ಎಂಥವಳು ಇರಬೇಕು ಅಂತ. ಹಿಂಗ ಬುದ್ಧಿ ಕಲಿಯೋದಿದ್ದು. ಏಯ್ ಸಣ್ಣ ಎತ್ತಿದ್ದು ಕಂದ್ಬಿಡು, ಸಣ್ಣ ಎತ್ತಿದ್ದು ಆಳ್ಗರಿ ಅವಳೇನ. ಅಯ್ಯೋ ಹೇಳ್ಕೊಟ್ಟು ಆ ಮುಂಡೆ ಹೊರ್ದಾಡಳ ಮರಿ, ಹೊರ್ದಾಡಕ್ಕೆ ಹಾಕಿಲ್ಲ ಮನೆ ಒಳಗೆ. ಮಳ್ಳಿ ಮಳ್ಳಿ ಹಂಗೆ ಒಂದೇ ಗಳಿಗೆ ತಂದು ಮುಡುಗ್ಬಿಡ್ತಾಳೆ ಬೇಕಾರೆ, ಬೆಟ್ಟದ ಗಾತ್ರ ಸಮಸ್ಯೆಯ ಅಂತೇಳು ಗೊತ್ತಾ. ಅದು ಯಾಕೆ ಹಂಗೆ ಹೋದ್ಲ ಏನೋ ಗೊತ್ತಿಲ್ಲ. ಹಂಗೂ ನೆನ್ನೆ ರಾತ್ರಿನೂ ಬಂದು ಕೇಳ್ತಿದ್ದ, ಯಾಕವ ಯಾಕವ ಹಿಂಗೆ ಇದ್ದಕ್ಕಿದ್ದಂಗೆ ಹೋದ್ಲು ಅಂತ. ನೀನು ಕಳಿಸ್ಬಿಟ್ಟು ಈಗ ನಾನು ಕೇಳು, ನಾನೇನಪ್ಪ ಹೇಳನೆ ಅಂತ ನಾನು ಹಂಗೆ ಅಂದೆ ಕಣ್ಮರಿ. ಇನ್ನು ನಾವಿನ್ನೇನು ಅನ್ನಂಗಿದ್ದದು. ಆಮೇಲೆ ಇವನ್ ಬುದ್ಧಿ ಗೊತ್ತಲ್ಲ, ಏನಾರು ನೆವೆ ಸಿಕ್ಕರು ಸಾಕು ಮಕಡೆ ಮೈಕ ಬಿಡ್ತಾನೆ. ಆಮೇಲೆ ನಾಳೆ ದಿವಸಕ್ಕೆ ನಿಮ್ಗಳಿಂದಲೇ ನಾನು ತಲೆಗೆಡ್ಸ್ಕೊಂಡೆ, ನಿಮ್ಮಿಂದನೇ ನಾನು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಯ್ತಿದ್ದೆ, ನಾನು ಇರ್ತೀನಿ ಮ್ಯಾಗ ಚಾಡಿ ಹೇಳ್ದೆ, ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ಅದಕ್ಕೆ ನಿನ್ನಿಂದ ಹಿಂಗೆ ಆಯಿತು ಅಂತ ಅವನ ಕೈಲಿ ಯಾರು ಅನ್ಸ್ಕೊಳ್ಳೋರು ಒಂದ. ಈಗ ಹೆಂಗೋ ಮನೆ ಭಂಗ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಹೋಯ್ತಾವನೆ. ಅದನ್ನ ಅದ್ಗೆಡ್ಸ್ಕೊಂಡು ಸಿಯ ಕೇಳ್ಬಿಟ್ಟು ಅದಕ್ಕೆ ಕೇಳೋದು ಬೇಡ ಬಿಡೋದು ಬೇಡ, ನನಗೇನು ಎಲ್ಲಾರೇ ಹೋಲಿ ಏನಾರು ಮಾಡ್ಕೊಳ್ಳಿ, ಅದಕ್ಕೂ ನಮಗೂ ಯಾಕಪ್ಪ ಯಾಕೆ ಬೇಕು ಹೇಳು ಹಂಗೆ ಅನ್ಕೊಂಡು ನಾನು ಸುಮ್ಮನೆ ಆದೆ. ಅದು ಕೇಳೇನು ಬರ್ತಿತ್ತು, ಫೋನು ಮಾಡಿಲ್ಲ, ಯಾಕೆ ಹೋಗಿದ್ದೀರಿ ಅಂತಲೂ ಕೇಳಿಲ್ಲ. ಯಾಕೆ ಕೇಳಕ್ಕೆ ಹೋದಿಯೇ? ಹೋಗಿರೋಳಗೆ ಬರೋಕೆ ಗೊತ್ತಿಲ್ವಾ? ಬತ್ತಾಳೆ, ಬರ್ದಾನೆ ಇದ್ದಾಳೆ.
ಏನಾರು ಕೇಳೋರಾರೆ ಏನಾರು ಹೇಳ್ಬೋದು, ಕೇಳಕ್ಕಿಲ್ಲ ಅವರು. ಕೇಳ್ದೋದ್ಮೇಲೆ ಯಾಕೆ ತಲೆಗೆಡ್ಸ್ಕೋಬೇಕು ಮರೇ? ಯಾಕೆ ತಲೆಗೆಡ್ಸ್ಕೋಬೇಕು ಹೇಳು? ಏನು ತಲೆಗೆಡ್ಸ್ಕೊಂಡು ಏನು ಪ್ರಯೋಜನ? ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ.
ಸರಿ ಬಿಡು, ಆಯಿತು. ನಮ್ಮವ್ವ ಅದ್ಗೆಡ್ಸ್ಬಿಟ್ಲು ಸುಮ್ಕಿರು, ಅದ್ಗೆಡ್ಸ್ಬಿಟ್ಲು. ಹೊಸಿ ದಿನ ಬಿಟ್ಕೊಂಡು ಅವಳನ್ನೇ ಮೀನಾಕ್ಷಿನೇ ಹೋಗಿ ನಾಲ್ಕು ಚೆನ್ನಾಗಿ ಕರ್ಕೊಂಡೋಗಿ ಯಜಮಾನ್ರುಗಳ ತೀರ್ಮಾನ ಮಾಡ್ಕೊಂಡು ಕರ್ಕೊ ಬಂದಿದ್ರೆ ಎಲ್ಲ ಸರಿಯಾಗಿರೋದು. ಇತ್ತಾಗ ತಾಯಿ ಮಕ್ಳಿಗೆ ತಾಯಿಯಾಗಿರೋಳು, ಹಾಂ ಮಕ್ಳಿಗೆ ತಾಯಿಯಾಗಿ ನೆಮ್ಮದಿಯಾಗಿರೋಳು. ಇವಳು ಮಾಡ್ಕೊಂಡು ತಾನೇ ಏನು ನೆಮ್ಮದಿ ಸಿಕ್ತು ನಮಗೆ? ಏನೋ ಈಕುಳ್ನ ಚೆನ್ನಾಗಿ ನೋಡ್ಕೊಬಿಟ್ಲ ನೋಡ್ಕೊಬಿಟ್ಲ ಹೇಳು. ಹುಡುಗ ನಮ್ಮವ್ವ ಅದ್ಗೇಡ್ಸ್ಕೊಂಡ್ಸ್ಬಿಟ್ಲು ಕಲ್ ಸುಮ್ಕಿರು, ಅದ್ಗೇಡ್ಸ್ಕೊಂಡ್ಸ್ಬಿಟ್ಲು ಕತೆ.
ಇನ್ನೇನಪ್ಪ ಇನ್ನೇನು, ಇವಳು ಹೋಲ್ಸಿದ್ರೆ ಅವಳ ಸಾವಿರ ರೂಪಾಯಿ ಹೆಚ್ಚು, ಸಾವಿರ ರೂಪಾಯಿ ಒಳ್ಳೆ ಅವಳು ಇವಳು ಹೋಲ್ಸಿದ್ರೆ. ಈ ನನ್ನ ಮಗ ಇವತ್ತು ಗೇಕ ಬಂದು ಇವಳಿಗೆ ಹಂಗೆ ನೋಡ್ಕೊಂಡು ಹೆಂಗೆ ಬಂಗಾರ ನೋಡ್ಕೊಂಡು ಮನೆ ಬಂಗಾರ ಮಾಡ್ಕೊಂಡು ಹೆಂಗೆ ಚಿನ್ನ ಒಡವೆ ಅವಳು ಕೇಳಿದ ಬಟ್ಟೆನೇ ಅವಳು ಕೇಳಿದ ಒಡವೆನೇ ಹೆಂಗೆ ಮಾಡಿಸ್ಕೊಂಡಿದ್ನೋ ಹಂಗೆ ಅವಳಿಗೂ ಮಾಡಿಸ್ಕೊಂಡಿದ್ರೆ ಅವಳು ಕಾಲೆತ್ ಕಡಿತಿತ್ತಿಲ್ಲ. ಇವನು ಅಜ್ಜಿ ಮಾಡ್ಕತ್ತ ನನಗೆ ಏನು ಅನ್ಕೊಂಡು ಹೋಗೋಗಿ ತಿನ್ಬಿಟ್ಟು ತಿನ್ಬಿಟ್ಟು ಒಂದು ಮಕ್ಳಿಗೆ ಹೋಗಿ ಹಳೆ ಮನೇಲಿ ದಬಕಂಡ್ ದಬಕ ಮನೆ ಕತ್ತಿದ. ಅದನ್ನ ಕಂಡೆ ತಾನೆ ಅವಳು ಹೋಗಿದ್ದು. ಮೈದನ್ ಕೈಲಿ ಏನು ತರ್ಸ್ಕೊಂತೀನಿ ನಾನೇ, ಅತ್ತೆ ಮಾವನ ಕೈಲಿ ಏನು ತರ್ಸ್ಕೊಂತೀನಿ ನಾನೇ, ಅವ್ನಿಗೆ ಬೇಜವಾಬ್ದಾರಿ ಅನ್ಕೊಂಡು ಹೋದ್ಲು, ಬುದ್ಧಿ ಕಲಿತಾನೆ ಅಂತ. ಇವಳು ನಿಮ್ಮವ್ವ ಆ ಥರ ಮಾಡಿ ಹೆಣ್ಣು ನೋಡಿ ಮದುವೆನೇ ಮಾಡಿಬಿಟ್ಲು. ಈಗ ನಾನು ಹೇಳೋದು, ಈಗ ಇವಳನ್ನ ಬಿಟ್ಟು ಇನ್ನೊಬ್ಬನ ಮಾಡೋಕ್ಕಾದ ಇನ್ನೊಬ್ಳು ಮಾಡೋಕ್ಕಾಗದ ನಾವು? ಇವಳು ಹಂಗೆ ಆಡ್ತಿದ್ಲ ಅವಳು, ಇವಳು ಹಂಗೆ ಆಡ್ತಿದ್ಲ ಹೇಳು. ಓಲಿ ಮಕ್ಕಳು ತಾಯಿಯಾಗಿರೋಳು, ಅವಳ ಮಕ್ಕಳು ಅನ್ನೋದು ಅವಳಿಗೆ ಹೆಚ್ಚಾಗೋದು. ಯಾಕ ಮಕ್ಳಿಗಾರೆ ಒಳ್ಳೆ ತಾಯಿಯಾಗಿರೋಳು, ಇತ್ತಾಗ ಹೆಡ್ತಿಗೆ ಒಳ್ಳೆ ಗಂಡಂಗೆ ಒಳ್ಳೆ ಹೆಡ್ತು ಆಗೋಳು, ಮಕ್ಳಿಗೆ ಒಳ್ಳೆ ತಾಯಿಯೂ ಆಗೋಳು. ಅವಳ ಮಗಂಗೆ ಆಯ್ತಾಳೆ ಒಳ್ಳೆ ತಾಯಿ. ಈ ಮಕ್ಕಳನ್ನೇನು ಪ್ರೀತಿಯಿಂದ ನೋಡ್ಕೊಂಡ್ಲ. ಸುಮ್ಮನೆ ನಿಮ್ಮ ಅವನಿಂದ ನಮ್ಮ ಮನೆನೇ ಹಾಳಾಯ್ತು ಸುಮ್ಕಿರು.
ಒಂದು ವಿಷಯದಲ್ಲಿ ಮಾತ್ರ ನಮ್ಮ ಅವ್ವ ನನ್ನ ಪರವಹಿಸ್ಕೊಳಕ್ಕಿಲ್ಲ ಕಲೆ, ನಿಜವಾಗ್ಲೂ ಇದೊಂದು ವಿಷಯದಲ್ಲಿ ಭಾಳ ಬೇಜಾರಾಗೋಯ್ತು ನನಗಂತೂ. ನನಗೆ ಇದೊಂದು ತೀರ್ಮಾನ ನಮ್ಮವ್ವ ಭಾಳ ತಪ್ಪಾಗಿ ತಗೊಬಿಟ್ಲು ಅಂತ ಅನ್ನಿಸ್ತದೆ.
ನೀನು ತಲೆಗೆಡ್ಸ್ಕೊತಿದ್ದಿಲ್ಲ ಯಾವ ಬಗ್ಗೆನೂ. ಇನ್ನು ನಾನು ಕೇಳೋರು ನಿಮ್ಮ ಅವ್ವ ಬಿಡಳಪ್ಪ. ಹಾಂ, ನೀನೇ ಯಜಮಾನಿಕೆಯ ಯಜಮಾನಿಯ ಹಂಗ ಹಿಂಗ ಅನ್ಕೊಂಡು ನಿಂತ್ಕೊಳ್ಳೋಳು. ಇನ್ನು ನಾವು ಇನ್ನೇನು ಕೇಳಂಗಿತ್ತು ಅಲ್ಲಿ? ಕೇಳೋದಾದ್ರೆ ಹೆಂಗೆ ಹೇಳು, ಕೇಳಂಗಿತ್ತ ನಾವು? ಅವ್ರಲ್ಲಿ ಇಷ್ಟ ಹೆಂಗೆ ಬೋತಂಗೆ ಮಾಡಿದ್ರು ಏನೋ ಒಳ್ಳೇಕೆ ಮಾಡಿರೋದು. ನನ್ನ ಮೊಮ್ಮಗಂಗೆ ಎತ್ತಿಲ್ದಂಗೆ ಆದ್ಲಲ್ಲ ಅಂತ ಮಾಡಿದ್ ನಿಜ. ಅವತ್ತು ಒಪ್ಕೊಬಿಟ್ಟು ಇವತ್ತು ನಾವು ಇಲ್ಲ ಅನ್ನೋಕೆ ಆಯ್ಕಿಲ್ಲ. ಅದು ಏನು ಮಾಡಿ ಇವಳು ಹಿಂಗೆಲ್ಲ ಮಾಡ್ತಾಳೆ ಮಾಡ್ತಾಳೆ ಅಂತ ಅಮ್ಮ ಖಂಡಿತ ಯಾರು ಗೊತ್ತಾಕತ್ತಾಗ ಋಣ ಸಂಬಂಧ ಇತ್ತು ಆಯ್ತು ಹೋಯ್ತೀನಿ, ಏನು ಮಾಡೋಕ್ಕಾಗದು. ಒಟ್ಟಿನಲ್ಲಿ ತಂದೆ ತಾಯಿ ಜಗಳದಲ್ಲಿ ಕೂಸು ಬಡದಾಯ್ತು ನನಗೆ, ಮಕ್ಕಳ ಮೇಲೆ ಏಟ್ ಬೀಳ್ತು ಅಷ್ಟೇ.
ಏನು ಮಾಡೋಕ್ಕಾಗಿಲ್ಲ ಬಿಡು, ಇನ್ನೇನು ಮಾಡಿ ಈಗ? ಏನು ನನ್ನ ಮಗಳು ಮನೆಗೆ ಹೋಯ್ತಾಳೆ ಸುಮ್ಕಿರು, ರಾಣಿ ಹಂಗಿರ್ತಾಳೆ ಪಾಪ. ಸೋಬಿತನ್ಗೆ ಹೇಳ್ಬೇಕು ಅದನ್ನೇ ಚೆಂದಾಗಿ.
ನೋಡ್ಕೋ, ಚೆನ್ನಾಗಿ ನೋಡ್ಕವ ಪಾಪ, ತಬ್ಲು ಮಕ್ಕಳು ಅಚ್ಚುಕಟ್ಟಾಗಿ ನೋಡ್ಕೊ ಅಂತ ಹೇಳ್ಬೇಕು. ಹ್ಞೂ, ಚೆನ್ನಾಗಿ ನೋಡ್ಕೊತಾಳ್ತಾನೆ.
ನೀನು ಚೆನ್ನಾಗಿ ಹೇಳ್ತಾ ಇದ್ದಿ ಕಣ್ಮರೆಯ. ನನ್ನ ಮಗಳು ಮದುವೆ ಅಲ್ಲಿ ಸಾಕು ಅಂತ ಕಾಯ್ತಾವಳೆ. ಇಲ್ಲಿ ಕಳಿಸ್ಕೊಟ್ಟಾಳ ಅವಳು ಇವಳ್ತಕ್ಕೆ ಕೈ ಸಂಧಿ ಕಾಲು ಸಂದಿಗೆ. ನನ್ನ ಮಗಳು ತಾಯಿಗಿಂತ ಹೆಚ್ಚಾಗಿ ನೋಡ್ಕೊತಾಳೆ. ಸುಮ್ಮನಿರು, ನಾವು ಸಾಯೋವತ್ತಿಗೆ ಏನೋ ನನ್ನ ಮಗಳು ನನ್ನ ಮಕ್ಕಳು ನೆಮ್ಮದಿಯಾಗಿದ್ದ ಇರೋದ ಕಣ್ಣಲ್ಲಿ ನೋಡ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣಪ್ಪ.
నువ్ವೇನು ಬಿಟ್ಟಾಕು, ಕಂಡ ಒಳ್ಳೆಯವನು ಪಾಪ.
ಅಯ್ಯೋ ಅವಂದೇನು ಏತ್ನಿಲ್ಲ, ಇವನ್ನ ಸುಧನೇನು ಕೆಟ್ಟವನ ನನ್ನ ಮೊಮ್ಮಗ? ಸುಮ್ಮನಿರಿ, ಅವನು ಒಳ್ಳೆನೇ ಕತೆ, ಚೆನ್ನಾಗಿ ನೋಡ್ಕೊತಾರೆ ಕಣ್ ಸುಮ್ಕಿರಿ.
ಅಷ್ಟೇ ಬೇಕಾಗಿರೋದು ನಮ್ಗೆ, ಇನ್ನೇನು ಬೇಕು? ಹೆಂಗೋ ಚೆನ್ನಾಗಿರಲಿ ಬಿಡು, ಇನ್ನೇನು ಮಾಡೋಕ್ಕಾಗದು, ಇನ್ನೇನು ಮಾಡೋಕ್ಕಾಗದು ಹೇಳು.
ಅಯ್ಯೋ ಯಾಕೋ ನೆನ್ನೆಯಿಂದನೂ ಈ ಚಿನ್ನು ಒಸಿ ಸಪ್ಕಿಲ್ಲ ಕಣ್ರೆ, ಅದು ಯಾಕಂಗೆ ಸಪ್ಕಿದ್ದಳೋ ಅದೇನು ಕತೆಯೋ ನನಗೊಂದು ಗೊತ್ತಾಯ್ತಲ್ಲ. ಏನು ಒಂದು ಯಾಕೆ ಹಿಂಗೆ ಸಪ್ಕಿದ್ಯವ ಅಂದರೆ ಬಾಯ್ ಬಿಟ್ಟು ಹೇಳಕ್ಕಿಲ್ಲ, ಏನೋ ಒಂಥರ ಭಾಳ ಡಲ್ ಆಗವಳೆ.
ಅವ್ರ ಅಮ್ಗೆ ಮುಂದೆ ಅನ್ಕೊಂಡಿರೋದು ಹೆಂಗೋ, ಹಿಂಗೆ ಮದುವೆ ಹತ್ರ ಬರ್ತದೆ, ನಮ್ಮ ಅಮ್ಮ ಇದ್ರೆ ಹಂಗೆ ಹಿಂಗೆ ಅಂತ ಏನಾದ್ರು ನೆನ್ಸ್ಕೊತಾಳೆ. ಯತ್ನೆ ಮಾಡ್ತಾವೆ ಮಕ್ಕಳು, ಬಾಯ್ಬಿಟ್ಟು ಹೇಳ್ದವ್ರೆ ಅವಕ್ಕೆ ಯತ್ನೆ ಇರಕ್ಕಿಲ್ವಾ?
ಅಯ್ಯೋ ಅದೇನು ಯತ್ನೆ ಮಡಿಕೊಂಡಿದ್ದೋ ಏನೋ ಕಾಣೆ ಕಣಪ್ಪ. ಬಾಯ್ ಬಿಟ್ಟು ಹೇಳಿದ್ರಲ್ವಾ, ಸರಿಯಾಗಿ ಊಟನೂ ಉಂಟೆ ಇಲ್ಲ ನೆನ್ನೆ ಮೊನ್ನೆಯಿಂದನೂ. ಯಾಕೋ ಭಾಳ ಡಲ್ ಆಗವಳೆ. ನೀವಾರ ಕುಣ್ಸಿ ಅದು ಏನು ಕೇಳಿ.
ಹೇಳ್ತೀನಿ ಬಿಡು, ಚೆನ್ನಾಗಿ ಮಾತಾಡ್ಲಪ್ಪ. ಇವತ್ತು ನಾಷ್ಟ ಹಾಕೊಡ್ಬೇಕಾದ್ರೆ ಚೆನ್ನಾಗೇ ಹಾಕೊಡ್ತಲೆ, ನಗ್ ನಗಿತಾನೆಯೇ.
ಅಯ್ಯೋ ಯಾಕೆ ಕೂತ್ಕೊತಾಳೆ, ಅವ್ನ ಗಳಿಗಿದ್ಗೇನೋ ಅವ್ನ ಗಳಿಗಿರಕ್ಕಿಲ್ಲ, ಭಾಳ ಡಲ್ಲ ಕೂತ್ಕೊತದೆ. ಏನೋ ನಾಲ್ಕು ದಿವಸ ನೆಮ್ಮದಿಯಾಗಿರ್ಲಿ ಮದುವೆ ಗಂಟ ಅಂತ ಕರ್ಕ ಬಂದು ಇರ್ಸ್ಕೊಂಡ್ರೆ ಇದು ಹಿಂಗೆ ಸಪ್ಪ ಕೂತ್ಕೊತದಲ್ಲ, ಹೊಟ್ಟೆ ಉರಿತದ ನನಗೆ.
ಎಲ್ಲಾರು ಕರ್ಕೊಂಡು ಹೋಗು ಒಂದ್ಗಳಿಗೆ ಕಂಬ್ಳಿ ಗಿಂಬ್ಲಿ ಅವ್ರ ಮನೆ ಕೆಲವ.
ಬೋದ್ಗಿದನು ಗೋವಿಂದ ಅಂತಾವ, ಗೋವಿಂದ ಬೋದ್ಗಿದನು ಅಂದ್ಬಿಟ್ಟಂಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಸುತ್ತೀಯೇ ಬೆಣ್ಣ ಅಂತ ಬೋಯ್ತಾನೆ ಏನೋ ಅಂತ ನನ್ಗೆ ಹೆದರಿಕೆ. ಅದೇ ಹಾಕ್ಬೇಕು ಅಂತಲ್ಲಿ ಬೈಸ್ಕೊಳ್ಳೋದು ಅದಕ್ಕೆ ಹಂಗೆ.
ಓ ಹಾಕಿಲ್ಲ ಸುಮ್ಕಿರೋ ಬಿಡಿದ, ಅದು ಯಾಕೆ ಬೇಕು ಗಾಚಾರ ಮೇಲೆ ಕರ್ಕೊಂಡು ಸುತ್ತುತ್ತಿ ಹಂಗೆ ಹಿಂಗೆ ಅಂದನು.
ಅದೊಂದಕ್ಕೆ ನಾನು ಸುಮ್ಮನೆ ಅದೇ ತಗೆ ಅದು ಹಾಕ್ಬೇಕು ಬೊಯ್ಗಿದನು ಆಮೇಲೆ ಅಂದ್ಬಿಟ್ಟು.
ಏನಾದ್ರು ತಿಂಡಿ ಗಿಂಡಿ ಮಾಡಿಕೊಡುವೆ ತಿನ್ನೋದಲ್ಲ.
ಒಂದು ಅಡೆ ತಿನ್ನಕ್ಕಿಲ್ಲ, ಒಂದು ಹಬ್ಬಿಟ್ಟು ತಿನ್ನಕ್ಕಿಲ್ಲ, ಒಂದು ಬೋಡ ತಿನ್ನಕ್ಕಿಲ್ಲ, ಏನಿಲ್ಲ. ಅಯ್ಯೋ ಮಾಡು ತಿಂದ್ರೆ ಅದೊಂಚೂರು ಚಾಪೀಸ್ ಒಂದು ಗೊಜ್ಜಲ್ಲಿ ಉಣ್ಕತ್ತಾಳೆ. ಬಾಡ್ನೆ ತಿಂತಾನೆ ಅಚ್ಚುಕಟ್ಟಾಗಿ ಉಂಡದ. ಮಟನ್ ಅಂತೂ ಮುಟ್ಟಕ್ಕೆ ಇಲ್ಲ, ಚಿಕನಲ್ಲಿ ಅದೊಂದು ಚಾಪೀಸ್ ಒಂದು ಒಂಚೂರು ಗೊಜ್ಜು ಪಜ್ನಂಗೆ ಗೋರ್ಕೊಂಡು ತಿನ್ಕತ್ತದೆ.
ಮಾಡ್ಕೊಡೋತಾಗೆ ಚಾಪಿಸ್ನೇ ಅಚ್ಚುಕಟ್ಟಾಗಿ ಗೊಜ್ಜಾದ್ರೆ ಒಂದು ಎರಡು ತುಣ್ಕತ್ತದೆ, ತಂದು ಕೊಟ್ರೆ ಕಬಾಬ್ ಗಿಬಾಬ್ ಬೇಯಿಸ್ಕೊಡ್ಲೆ.
ಕಣ್ಮರೆ ಒಂದು ಅರ್ಧ ಕೆ ಜಿ ಒಂದು ಕೆ ಜಿ ಕಬಾಬ್ಗೆ ಕಟ್ರಸ್ಕ ಬನ್ನಿ ಇಲ್ಲಿ ಮಾಡ್ಕೊಡ್ತೀನಿ ತಿನ್ಲಿ. ಇನ್ನು ಮಟನ್ ಗಿಟನ್ ಮುಟ್ಟಕ್ಕೆ ಅಲ್ವಲ್ಲ, ಕಬಾಬ್ ತಿಂದಳು ನೋಡ್ತೀನಿ, ಅದನ್ನಾರು ಮಾಡ್ಕೊಡ್ತೀನಿ.
ಸರಿ ಸರಿ ಆಯಿತು, ಮಾಡ್ಕೊಡು. ಅದು ಏನು ತಿಂತದೆ ಅದನ್ನ ತಿನ್ನಲಿ ಪಾಪ. ಹಾಂ, ಮಾಡ್ಕೊಡು ಮಾಡ್ಕೊಡು, ಅದು ಏನು ಕೇಳು ಯಾಕೆ ಸಪ್ಕಿದಿ ಏನು ಅಂತವ.
ಸರಿ ನಡೀರಿ ಹೋಗದ, ಒದ್ದು ಒಂದೇ ಅದೇ ಮಗ.
ಹಾಂ ಸರಿ ಸರಿ ಆಯಿತು, ಬಾ ಮತ್ತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.